ನಾನು ಸತೀಶ್ ಹೊಸಹಳ್ಳಿ. ಏನು ಭಾರತೀಯ ಜನತಾ ಪಕ್ಷ ಕಾಯ್ತಾ ಕೂತಿತ್ತು, ಅದರಲ್ಲೂ ಮೋದಿ ಅಂಡ್ ಟೀಮ್ ಏನನ್ನು ಕಾಯ್ತಾ ಇದ್ರೋ ಆ ದಿನ ಇವತ್ತು ಬಂದಾಯಿತು. ಯಾಕೆಂದರೆ ಕರ್ನಾಟಕದಲ್ಲಿ CM Siddaramaiah ಅವ್ರನ್ನ, ಒಬ್ಬ ಅಹಿಂದ ನಾಯಕನನ್ನ ಬಂಧಿಸಬೇಕು, ಯಾವುದೇ ರೀತಿ ಆರೋಪಗಳಿಲ್ಲದ, ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತವನ್ನು ನೀಡ್ತಾ ಇದ್ದಂಥ ಒಬ್ಬ ನಾಯಕನನ್ನ ಏನಾದರೂ ಮಾಡಿ ಗುಂಡಿಯಲ್ಲಿ ಕೆಡವಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಂಥ ಹಲವಾರು ಮಂದಿಗೆ ಇವತ್ತು ಹಾಲು ಕುಡಿದಂಥ ಒಂದು ವಿಚಾರ ಸಿಕ್ಕಿದೆ. ಯಾವಾಗ ಕೋರ್ಟ್ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಹುದು ಅಂತ ತೀರ್ಪನ್ನು ಕೊಡ್ತೋ, ಆ ತೀರ್ಪು ಬಂದ ಕೂಡಲೇ Amit Shah and team, Modi and team full ಖುಷಿಯಾಗೋಯ್ತು. ಕರ್ನಾಟಕದಲ್ಲಿ ಯಾರು ಈ ವಿಚಾರವನ್ನು ಕೇಳಿ ಸಂತೋಷ ಪಟ್ಟರೋ ಇಲ್ವೋ ಗೊತ್ತಿಲ್ಲ, ಆದರೆ ಮೋದಿ ಅಂಡ್ ಟೀಮ್ ತುಂಬಾ ಸಂತೋಷವನ್ನು ಪಟ್ಟಿದೆ. ಈ ತೀರ್ಪು ಯಾವಾಗ ಬತ್ತೋ, ಬಂದ ಕೂಡಲೇ ಅಮಿತ್ ಶಾ ಅವರು ಕರ್ನಾಟಕ ಕಾಂಗ್ರೆಸ್ನ ಪ್ರಭಾವಿ, ಅದರಲ್ಲೂ ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕರೊಬ್ಬರಿಗೆ ಕಾಲನ್ನು ಮಾಡ್ತಾರೆ. ಕಾಲ್ ಮಾಡಿ ಮಾತನಾಡ್ತಾರೆ. ಮಾತನಾಡ್ತಾ ಅವ್ರನ್ನ ಪಕ್ಷಕ್ಕೆ ಇನ್ವೈಟ್ ಮಾಡ್ತಾರೆ. ಏಕೆಂದರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಇರುವವರೆಗೂ ಕೂಡ ರಾಜ್ಯ ಕಾಂಗ್ರೆಸ್ನ ಅಲುಗಾಡಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಇವ್ರಿಗೆ ಗೊತ್ತಿತ್ತು. ಯಾವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಬತ್ತೋ, ಅನುಮತಿಯನ್ನು ಕೊಟ್ಟರೋ, ಅನುಮತಿ ಕೊಟ್ಟ ಕೂಡಲೇ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಭಿನ್ನಮತ ಆರಂಭ ಆಗುತ್ತೆ ಎಂದು ಗೊತ್ತು. ಕಾರಣ ಏನಂದರೆ ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ಆ ಸ್ಥಾನಕ್ಕೆ DK Shivakumar ಅವರು ಬಂದು ಕೂರ್ತಾರೆ. DK Shivakumar high command ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಸೊ ಹಾಗಾಗಿ DK Shivakumar ಅವರು ಅಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಪಡಿತಾರೆ. ಆ DK Shivakumar ಅವರು ಮುಖ್ಯಮಂತ್ರಿ ಆದ ಕೂಡಲೇ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಭಿನ್ನಮತ ಆರಂಭ ಆಗುತ್ತೆ. ಅದಕ್ಕೆ ಮೊದಲೇ ಯಾರೆಲ್ಲ CM ರೇಸ್ನಲ್ಲಿದ್ದಾರೆ, ಯಾರು DK Shivakumar ವಿರುದ್ಧ ಇದ್ದಾರೆ, ಯಾವ ಫ್ಯಾಮಿಲಿ DK Shivakumar ವಿರುದ್ಧ ಇದೆಯೋ ಅವ್ರನ್ನೆಲ್ಲ ಪಟ್ಟಿ ಮಾಡಿರ್ತಕ್ಕಂಥ ಕೇಂದ್ರ ನಾಯಕರು, ಕೇಂದ್ರ BJP ನಾಯಕರು ಅವರನ್ನು ಸಂಪರ್ಕಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಅದರಲ್ಲೊಬ್ಬ ಉತ್ತರ ಕರ್ನಾಟಕದ ಮಹಾನ್ ನಾಯಕರೊಬ್ಬರನ್ನ, ಅಹಿಂದ ನಾಯಕರು, ಸಿದ್ದರಾಮಯ್ಯ ನಂತರದಲ್ಲಿ ಒಬ್ಬ ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿದ್ರೆ ಅದು ಆ ನಾಯಕ, ಅಂಥ ನಾಯಕರನ್ನ ಕಾಂಟ್ಯಾಕ್ಟ್ ಮಾಡಿ ಅವರ ಪಕ್ಷಕ್ಕೆ ಇನ್ವೈಟ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಅವ್ರು ಯಾರು, ಒಂದು ವೇಳೆ ಅವರು ಆ ಒಂದು ಇನ್ವಿಟೇಷನ್ ಒಪ್ಕೊಂಡ್ರ, ಏನು ಮಾತಾಡಿದ್ರು, ಎಷ್ಟೊತ್ತು ಅವ್ರನ್ನ ಅವ್ರಿಗೆ ಕರೆ ಮಾಡಿ ಮಾತನಾಡಿದ್ರು, ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಇವತ್ತು ಅಮಿತ್ ಶಾ ಅವರು ಯಾವಾಗ ಕೋರ್ಟ್ ತೀರ್ಪು ಬರ್ತೋ, ಕೋರ್ಟ್ ತೀರ್ಪು ಕೊಟ್ಟ ಕೂಡಲೇ, ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ತೀರ್ಪು ಬಂದ ಕೂಡಲೇ ಅಮಿತ್ ಶಾ ಅವರು ಖುದ್ದು ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ, ಅಹಿಂದ ನಾಯಕ ಸತೀಶ್ ಜಾರಕಿಹೊಳಿ ಅವರನ್ನ ಸಂಪರ್ಕಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸತೀಶ್ ಜಾರಕಿಹೊಳಿ ಅವರ ಜೊತೆ ಮಾತನಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅಲ್ಲಿ ಸುಮಾರು ಅರ್ಧ ಗಂಟೆಗಳ ಕಾಲ ಮಾತುಕತೆ ನಡೆಯುತ್ತೆ. ಆ ಮಾತುಕತೆಯಲ್ಲಿ ಒಂದು ವೇಳೆ ನೀವು ನಮ್ಮ ಪಕ್ಷಕ್ಕೆ ಬರೋದಾದ್ರೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡ್ತೇವೆ, ನಿಮ್ಮ ಮಗಳನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡ್ತೇವೆ, ರಾಜ್ಯದಲ್ಲಿ ನಿಮ್ಮ ಮುಖ್ಯಮಂತ್ರಿ ಹುದ್ದೆಗೆ ಕೂಡ ನಾವು ಏರಿಸ್ತೇವೆ, ನೀವು ಒಪ್ಪದಾದ್ರೆ ಅನ್ನೋ ಮಾತನ್ನ ಅವ್ರ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಸುಮಾರು 15ರಿಂದ 20 ಜನ ಶಾಸಕರ ಜೊತೆ ಸತೀಶ್ ಜಾರಕಿಹೊಳಿ ಅವರನ್ನ ಬಿಜೆಪಿಗೆ ಕರೆತರಬೇಕು ಅನ್ನೋ ಪ್ರಯತ್ನ ಅಂತೂ ನಡೀತಾ ಇದೆ. ಆದರೆ ಅದಕ್ಕೆ ನೆಗೆಟಿವ್ ಆಗಿ ಆನ್ಸರ್ ಮಾಡಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಕೂಡ ಇಲ್ಲ, ನಮ್ಮ ಪಕ್ಷ ಇದೆ, ಜೊತೆಗೆ ನಮ್ಮ ಸಿದ್ಧಾಂತವೇ ಬೇರೆ, ನಿಮ್ಮ ಸಿದ್ಧಾಂತವೇ ಬೇರೆ, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆ, ಬಟ್ ನಾನು ಸಿದ್ಧಾಂತವನ್ನು ಬಿಟ್ಟು ನಾನು ನಿಮ್ಮ ಜೊತೆ ಕೈ ಜೋಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನಾಡ್ತಾರೆ. ಆದರೂ ಅಷ್ಟಕ್ಕೂ ಸುಮ್ಮನೆ ಇರದೇ ಇರ್ತಕ್ಕಂಥ ಅಮಿತ್ ಶಾ ಅವರು ಸತೀಶ್ ಜಾರಕಿಹೊಳಿ ಅವರ ಕುಟುಂಬ, ಆದರೆ ರಮೇಶ್ ಜಾರಕಿಹೊಳಿ ಇದ್ದಾರೆ, ರಮೇಶ್ ಜಾರಕಿಹೊಳಿ ಅವರ ಮುಖಾಂತರ ಸತೀಶ್ ಜಾರಕಿಹೊಳಿ ಅವರಿಗೆ ಗಾಳ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಮತ್ತು ಏನು ಬಾಲಚಂದ್ರ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಇದ್ದಾರೆ, ಅವರ ಮುಖಾಂತರ ಅವರನ್ನ ಕಾಂಟ್ಯಾಕ್ಟ್ ಮಾಡಿಸಿ ಅವರನ್ನ ಕರ್ಕೊಂಬಂದು CM ಮಾಡೋಣ, ಬೇಕಾದರೆ ಅವ್ರ ಜೊತೆ ಉಳಿದಂಥವ್ರನ್ನ ಕರ್ಕೊಂಬಂದು ಪಕ್ಷಕ್ಕೆ ಬರಲಿಕ್ಕೆ ಏನೆಲ್ಲ ಮಾಡ್ಬೋದು ಅದನ್ನು ಮಾಡಿ ಅನ್ನೋ ಒಂದು ಇದನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಒಟ್ಟಾರೆಯಾಗಿ ಕರ್ನಾಟಕ ಕಾಂಗ್ರೆಸ್ನ ಇಬ್ಬಾಗಿಸ್ಲಿಕ್ಕೆ ಅಥವಾ ಕರ್ನಾಟಕದಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರಲಿಕ್ಕೆ ಆಪರೇಷನ್ ಕಮಲ ಅಂತೂ ಚುರುಕುಗೊಂಡಿದೆ. 100ಕ್ಕೆ 100 ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಟ್ಟರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ. ಯಾಕೆ ಅಂತಂದರೆ DK Shivakumar ಮುಖ್ಯಮಂತ್ರಿಯಾಗಿ ಕರ್ನಾಟಕ ಕಾಂಗ್ರೆಸ್ನ ಯಾವೊಬ್ಬ ನಾಯಕ ಕೂಡ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಯಾವೊಬ್ಬ ಅಂದರೆ ಏನು ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಸುಮಾರು 90ರಿಂದ 100 ಜನ ಶಾಸಕರು ಈ DK Shivakumar ಅವ್ರನ್ನ ವಿರೋಧಿಸ್ತಾರೆ. ಯಾವುದೇ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಅವರ ಒಪ್ಪಿಗೆ ಇಲ್ಲ, ಅವರ ಒಪ್ಪಿಗೆ ಕೊಡಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ KN Rajanna ಸೇರಿದಂತೆ DK ವಿರೋಧಿ ಬಣ ಅಂತ ಇದೆ ಅಲ್ಲಿ, ಆ DK ವಿರೋಧಿ ಬಣದಲ್ಲಿ ಗುರುತಿಸ್ಕೊಂಡು ಅಥವಾ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಯಾವೊಬ್ಬ ನಾಯಕ ಕೂಡ DK Shivakumar ಅವ್ರನ್ನ ಒಪ್ಪಿಕೊಳ್ಳಲಿಕ್ಕೆ ರೆಡಿ ಇಲ್ಲ. ಸೊ ಹಾಗಾಗಿ ಒಂದು ವೇಳೆ ಸಿದ್ದರಾಮಯ್ಯನವರು ಈ ಹಂತದಲ್ಲಿ ರಾಜೀನಾಮೆಯನ್ನು ನೀಡುವಂಥ ಸ್ಥಿತಿ ಬಂದು ರಾಜೀನಾಮೆಯನ್ನು ಕೊಟ್ಟರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ರಾಜೀನಾಮೆಯನ್ನು ಒಂದು ವೇಳೆ ಸಿದ್ದರಾಮಯ್ಯನವರು ಕೊಟ್ಟರೆ ಆ ಸ್ಥಾನಕ್ಕೆ DK ಬರೋದು ಬಹುತೇಕ ಕಷ್ಟ. ಯಾಕೆಂದರೆ DK Shivakumar ಅವರಿಗೆ ಹೈಕಮಾಂಡಲ್ಲಿ ಅತ್ಯುತ್ತಮವಾದ ಸಂಬಂಧವನ್ನು ಹೊಂದಿದ್ದಾರೆ, ಒಳ್ಳೆಯ ಸಂಬಂಧ ಇದೆ. ಸೊ ಜೊತೆಗೆ ಅವರ ಹೈಕಮಾಂಡ್ ಆಶೀರ್ವಾದ ಕೂಡ DK Shivakumar ಮೇಲಿದೆ. ಸೊ ಹಾಗಾಗಿ DKಯನ್ನು ಒಂದು ವೇಳೆ ಮುಖ್ಯಮಂತ್ರಿ ಮಾಡಿದರೆ ಈ ಸಿದ್ದರಾಮಯ್ಯ ಬಣದ ಕೆಲವರು ಒಪ್ಪಲ್ಲ, ಆಗ ಪಕ್ಷವನ್ನು ಬೈಫರ್ಕೇಟ್ ಮಾಡ್ಬೋದು ಅನ್ನೋದು ಈ ಒಂದು ನಾಯಕರ ಅಭಿಪ್ರಾಯ ಆಗಿದೆ. ಜೊತೆಗೆ ಒಂದು ವೇಳೆ ಏನಾದರೂ ಅವರು ಸಿದ್ದರಾಮಯ್ಯ ಬಣದ ಅವ್ರನ್ನೇ ಕರ್ಕೊಬಂದು ಕಾಂಗ್ರೆಸ್ನ ಮುಖ್ಯಮಂತ್ರಿ ಮಾಡಿದರೆ DK ಬಣ ಒಪ್ಪಲ್ಲ. ಆಗ ಖಂಡಿತವಾಗಲೂ ಕಾಂಗ್ರೆಸ್ಸಲ್ಲಿ ಕಚ್ಚಾಟ ಆರಂಭ ಆಗುತ್ತೆ. ಕಚ್ಚಾಟ ಆರಂಭ ಆದಾಗ ಸುಲಭವಾಗಿ ಕರ್ನಾಟಕ ಕಾಂಗ್ರೆಸ್ನ ಅತಂತ್ರಗೊಳಿಸ್ಬೋದು ಅನ್ನೋದು, ಕರ್ನಾಟಕ ಸರ್ಕಾರವನ್ನು ಅತಂತ್ರಗೊಳಿಸ್ಬೋದು ಅನ್ನೋದು ಬಿಜೆಪಿಯ ಕೇಂದ್ರ ನಾಯಕರಿಗೆ, ಅಮಿತ್ ಶಾ ಅಂತ ಚಾಣಕ್ಯರಿಗೆ ಖಂಡಿತ ಗೊತ್ತು. ಸೊ ಹಾಗಾಗಿ ಈ ಒಂದು ತೀರ್ಪು ಬಂದ ಕೂಡಲೇ ಅವರು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕೋ ಅವ್ರನ್ನ ಸರಿಯಾಗಿ ಕಾಂಟ್ಯಾಕ್ಟ್ ಮಾಡಿ ಸರಿಯಾದ ಜಾಗದಲ್ಲೇ ಹೊಡೆದಿದ್ದಾರೆ. ಸೊ ಏನಾಗುತ್ತೆ, ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅಥವಾ ಸತೀಶ್ ಜಾರಕಿಹೊಳಿ ಅವರೇ ಅವರ ಟೀಮ್ ಒಂದು ವೇಳೆ ಬಿಜೆಪಿಗೆ ಹೋದರೆ, ತತ್ವ ಸಿದ್ಧಾಂತವನ್ನು ಪಕ್ಕಕ್ಕಿಟ್ಟು ಅಧಿಕಾರಕ್ಕೋಸ್ಕರ ಬಿಜೆಪಿಗೆ ಹೋದ್ರೆ, ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಆಫರ್ನ ಒಪ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾರ, ತನ್ನ ತತ್ವ ಸಿದ್ಧಾಂತಗಳನ್ನು ಅಧಿಕಾರಕ್ಕೋಸ್ಕರ ತ್ಯಾಗ ಮಾಡ್ತಾರ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಯನ್ನು ಸೇರಿದ್ದೇ ಆದರೆ ಕರ್ನಾಟಕ ಕಾಂಗ್ರೆಸ್ ಏನಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.